ಹಲೋ, ನನ್ನ ಹೆಸರು ಡಾಕ್ಟರ್ ಲೆಸ್ಲಿ ಲೂಯಿಸ್. ನಾನು ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ Manipal ಮಕ್ಕಳ ವಿಭಾಗದ ಪ್ರಾಧ್ಯಾಪಕನಾಗಿದ್ದೇನೆ. ನಿಮ್ಮ ಮುಂದೆ ನವಜಾತ ಶಿಶುವಿನ ಆರೋಗ್ಯ ಬಗ್ಗೆ ಒಂದು ಸಾಮಾನ್ಯವಾದ ಮಾಹಿತಿಯನ್ನು ಕೊಡಲು ಬಯಸುತ್ತೇನೆ. ಮೊದಲನೇದಾಗಿ, ನವಜಾತ ಶಿಶುವಿಗೆ ನಾವು ಎದೆ ಹಾಲು ಮಾತ್ರ ಉಣಿಸಬೇಕಾಗ್ತದೆ. ಯಾವಾಗ ಉಣಿಸ್ಬೇಕು? ಮಗು ಹುಟ್ಟಿದ ತಕ್ಷಣ ನಾರ್ಮಲ್ ಡೆಲಿವರಿಯಲ್ಲಿ ಅಂತ ಹೇಳ್ತೇವೆ. ಮತ್ತೆ ಸಿಸೇರಿಯನ್ ಡೆಲಿವರಿಯಲ್ಲಿ ಆದಷ್ಟು ಬೇಗ ಮಗುವನ್ನು ತಾಯಿ ಹತ್ರನೇ ಇಟ್ಟು ಎದೆ ಹಾಲನ್ನು ಉಣಿಸ್ಬೇಕಾಗ್ತದೆ. ಎಷ್ಟು ಸಮಯ ತನಕ ಹಾಲನ್ನು ಉಣಿಸ್ಬೇಕಾಗ್ತದೆ? ಇದು ಸಾಮಾನ್ಯವಾಗಿ ಆರು ತಿಂಗಳ ತನಕ ಎದೆ ಹಾಲು ಮಾತ್ರ, ನೀರು ಕೂಡ ಕೊಡದೆ, ಅಥವಾ ಬಿಸಿ ನೀರು ಅಂತ ತುಂಬ ಜನ ಕೊಡ್ತಾರೆ, ಕೆಲವರು ಹನಿ ಅಂತ ಕೊಡ್ತಾರೆ, ಕೆಲವು ಮನೆ ಔಷಧಿಯನ್ನು ಕೊಡ್ತಾರೆ, ಬಜೆ ಪಿನಾರಿ ಅಂತ ಹೇಳ್ತಾರೆ, ಅದನ್ನು ಕೊಡ್ತಾರೆ. ಇದೆಲ್ಲ ಯಾವುದನ್ನು ನಾವು ಕೊಡಲಿಕ್ಕಿಲ್ಲ. ಮತ್ತು ಹಾಲನ್ನು ಆರು ತಿಂಗಳ ತನಕ ಮಾತ್ರ ಕೊಟ್ಟು ಅದ ನಂತರ ಎರಡು ವರ್ಷ ತನಕ ನಾವು ಎದೆ ಹಾಲನ್ನು ಕಂಟಿನ್ಯೂ ಮಾಡಿಸ್ಬೇಕಾಗ್ತದೆ. ಎದೆ ಹಾಲು ಕೊಡದ ಮಕ್ಕಳು ನಾವು ಒಂದು ಅವಕಾಶ ಮಗುವಿಗೆ ನೂರಕ್ಕೆ ನೂರು ಶೇಕಡ ಆ ಪ್ಯೂರ್ ಅಥವಾ ನ್ಯಾಚುರಲ್ ಹಾಲು ಕೊಡಿಸ್ಲಿಕ್ಕೆ ಅವಕಾಶ ಇರುವಂಥದ್ದು. ಎರಡನೇದಾಗಿ, ಇದು ನ್ಯಾಚುರಲ್ ಇಮ್ಯೂನ್ ಬೂಸ್ಟರ್ ಅಂತ ಹೇಳ್ತೇವೆ. ಹಾಲು ಕೊಡದ ಮಕ್ಕಳಿಗೆ ಸಾಮಾನ್ಯವಾಗಿ ಪದೇ ಪದೇ ನೆಗಡಿ, ಕೆಮ್ಮು, ಜ್ವರ ಬರುವ ಚಾನ್ಸಸ್ ಇರುವುದಿಲ್ಲ, ವಾಂತಿ ಭೇದಿ ಆಗೋದಿಲ್ಲ. ಈ ಮಕ್ಕಳು ಆರೋಗ್ಯವಾಗಿ ಬೆಳೆಯುತ್ತವೆ. ಮಾತ್ರವಲ್ಲ, ಅವರಿಗೆ ಇಪ್ಪತ್ತು ವರ್ಷ ಮೂವತ್ತು ವರ್ಷ ನಂತರ ಬರುವಂತಹ ಸಾಮಾನ್ಯವಾದ ಕಾಯಿಲೆ ಡಯಾಬಿಟಿಸ್, ಹೈಪರ್ ಟೆನ್ಷನ್ ಅಥವಾ ಇನ್ಫ್ಲಮೇಟರಿ ಬಾವೆಲ್ ಡಿಸೀಸ್ ಅಂತ ಹೇಳ್ತೇವೆ. ಇದು ಚಾನ್ಸಸ್ ತುಂಬಾ ಕಡಿಮೆ ಆಗಿರ್ತದೆ. ನೆನ್ಪಿಡಿ, ಆರು ತಿಂಗಳ ತನಕ ಎದೆ ಹಾಲು, ಅದ ನಂತರ ಆರರಿಂದ ಎರಡು ವರ್ಷ ತನಕ ನಾವು ಎದೆ ಹಾಲಿನ ಒಟ್ಟಿಗೆ ನಾವು ಆ ದ್ರವ ಮಿಶ್ರಿತ ಆಹಾರವನ್ನ ನಾವು ಮಕ್ಕಳಿಗೆ ಕೊಡಬೇಕಾಗ್ಬೋದು. ಯಾವಾಗ ಈ ಸೆಮಿ ಸಾಲಿಡ್ಸ್ ಅಥವಾ ದ್ರವ ಮಿಶ್ರಿತ ಆಹಾರವನ್ನು ಕೊಡಬೇಕಂತ ಹೇಳಿದ್ರೆ ಆರು ತಿಂಗಳ ನಂತರ. ಯಾವ ಆಹಾರ? ನಮ್ಮ ಮನೆಯಲ್ಲಿ ಇರುವಂಥದ್ದು ರಾಗಿ ಅಂತ ಹೇಳ್ತೇವೆ, ಅದು ಉತ್ತಮ ಮಕ್ಕಳಿಗೆ ಕೊಡುವಂತಹ ಸೆಮಿ ಸಾಲಿಡ್ಸ್ ಅಥವಾ ವೀನಿಂಗ್ ಫುಡ್ ಅಂತ ಹೇಳ್ತೇವೆ, ಅಥವಾ ಕಾಂಪ್ಲಿಮೆಂಟರಿ ಫುಡ್ ಅಂತ ಹೇಳ್ತೇವೆ, ಅಥವಾ ದ್ರವ ಮಿಶ್ರಿತ ಆಹಾರ ಅಂತ ಹೇಳ್ತೇವೆ. ಇದು ರಾಗಿಯನ್ನ ಸಾಧಾರಣವಾಗಿ ನಾವು ಏನ್ ಮಾಡ್ತೇವೆ ಅಂತ ಹೇಳಿ ಮೊಳಕೆ ಬರಿಸ್ತೇವೆ. ಮೊಳಕೆ ಬಂದ ರಾಗಿಯನ್ನ ನಾವು ಸ್ವಲ್ಪ ಬಿಸಿಲಿಗೆ ಹಾಕಿ ಅದನ್ನ ಒಣಗಿಸ್ತೇವೆ. ಅದ ನಂತರ ಅದನ್ನ ಸ್ವಲ್ಪ ಹುರಿತೇವೆ, ಹುರಿದು ಅದನ್ನ ಪುಡಿ ಮಾಡಿಡ್ತೇವೆ. ಇದರ ಒಟ್ಟಿಗೆ ನಾವು ನವ ಧಾನ್ಯವನ್ನ ಮಿಶ್ರಿತ ಮಾಡ್ತೇವೆ. ನವಧಾನ್ಯ ಅಂತ ಹೇಳಿದ್ರೆ ನಮ್ಮ ಮನೇಲಿರುವಂಥದ್ದು ಅಕ್ಕಿ, ಅದ ನಂತರ ಬೇಳೆ, ಜೋಳ ಮಿಕ್ಸ್ ಮಾಡ್ತೇವೆ, ಅದರೊಟ್ಟಿಗೆ ಗೋಧಿಯನ್ನ ಮಿಕ್ಸ್ ಮಾಡ್ತೇವೆ, ಕೆಲವರು ಗೋಡಂಬಿಯನ್ನ ಮಿಕ್ಸ್ ಮಾಡ್ತಾರೆ, ಬಾದಾಮಿಯನ್ನ ಮಿಕ್ಸ್ ಮಾಡ್ತಾರೆ. ಇದೆಲ್ಲ ಸೇರಿ ಒಂಬತ್ತು ಮಿಶ್ರಿತ ಆಹಾರವನ್ನ ಈ ರಾಗಿ ಒಟ್ಟಿಗೆ ಮಿಕ್ಸ್ ಮಾಡ್ತಾರೆ. ಇದನ್ನ ಸಾಧಾರಣವಾಗಿ ನೀರಲ್ಲಿ ಬೇಯಿಸ್ಬೋದು, ಸ್ವಲ್ಪ ಬೆಲ್ಲ ಮತ್ತೆ ಸ್ವಲ್ಪ ಉಪ್ಪನ್ನು ಹಾಕಿಸ್ಬೋದು. ಎಲ್ಲ ಕಡೆ ಬರುವಂತಹ ಒಂದು ಮಾಹಿತಿ ಅಂತ ಹೇಳಿದ್ರೆ, ಒಂದು ವರ್ಷ ತನಕ ಮಕ್ಕಳಿಗೆ ಬೆಲ್ಲವನ್ನ ಕೊಡಬಾರ್ದು, ಸಕ್ಕರೆಯನ್ನ ಕೊಡಬಾರ್ದು, ಉಪ್ಪನ್ನ ಕೊಡಬಾರ್ದು ಅಂತ. ಅದಕ್ಕೆ ಒಂದು ಸೈಂಟಿಫಿಕ್ ಮಹತ್ವ ಇಲ್ಲ. ಮಕ್ಕಳಿಗೂ ನಮಗಿಂತಲೂ ಉತ್ತಮ ಟೇಸ್ಟ್ ಬಡ್ಸ್ ಇರ್ತವೆ. ಅದಕ್ಕಾಗಿ ಸ್ವಲ್ಪ ಬೆಲ್ಲ ಅವಶ್ಯಕತೆ ಇದೆ, ಸ್ವಲ್ಪ ಉಪ್ಪು ಅವಶ್ಯಕತೆ ಇದೆ. ಅದರ ಒಟ್ಟಿಗೆ ತುಪ್ಪವನ್ನ ಮಿಶ್ರಣ ಮಾಡಿಸಿದ್ರೆ ಮಗು ಆರೋಗ್ಯವಂತಾಗಿ ಬೆಳೀತದೆ. ಸೊ ಸಾಧಾರಣವಾಗಿ ಇದನ್ನ ನಾವು ಸೀರಿಯಲ್ಸ್ ಅಂತ ಹೇಳ್ತೇವೆ. ಮೊದಲಿನ ಹಂತ ಸೀರಿಯಲ್ಸ್, ಎರಡನೇ ಹಂತ ನಾವು ಧಾನ್ಯವನ್ನ ಅಂತ ಹೇಳಿದ್ರೆ ಅನ್ನ ಬೇಳೆಯನ್ನ ಮಿಶ್ರಣ ಮಾಡಿಸಿ ಆ ಕಿಚಡಿ ತರ ಮಾಡಿಸಿ ಮಗುವನಿಗೆ ಊಟ ಮಾಡಿಸ್ಬೋದು. ಅದ ನಂತರ ಸೀರಿಯಲ್ಸ್, ಪಲ್ಸಸ್, ವೆಜಿಟೇಬಲ್ಸ್ ಅಂತ ಹೇಳ್ತೇವೆ. ಬಟಾಟೆ ಅಥವಾ ಕ್ಯಾರೆಟನ್ನು ಮಿಶ್ರಿತ ಕೊಂಡು ಈ ಅನ್ನ ಬೇಳೆ ಒಟ್ಟಿಗೆ ಕೊಡ್ಬೋದು. ಮತ್ತೆ ಲಾಸ್ಟಿಗೆ ನಾವು ಫ್ರೂಟ್ಸನ್ನು, ಬಾಳೆಹಣ್ಣನ್ನು ಕೊಡ್ಬೋದು. ಏಲಕ್ಕಿ ಬಾಳೆಹಣ್ಣು ಉತ್ತಮ. ಮತ್ತೆ ಎರಡನೇ ವರ್ಷಕ್ಕೆ ನಾವು ಮಗುವಿಗೆ ಮಾಂಸ, ಮೊಟ್ಟೆಯನ್ನು ಕೊಡ್ಬೋದು. ಮಕ್ಕಳಿಗೆ ಬರುವಂಥ ಸಾಮಾನ್ಯ ಕಾಯಿಲೆಯಲ್ಲಿ ಹುಟ್ಟಿದ ನಂತರ ಎರಡು ವಾರದಿಂದ ಆರು ವಾರ ತನಕ ಮಕ್ಕಳಿಗೆ ಹೊಟ್ಟೆ ನೋವು ಇರ್ತದೆ. ಅದು ಹೊಟ್ಟೆ ನೋವು ಹೇಗೆ ಗೊತ್ತಾಗ್ತದೆ ಅಂತ ಹೇಳಿದ್ರೆ, ಮಗು ತುಂಬಾ ಅಳ್ತಾನೆ ಇರ್ತದೆ. ಮಧ್ಯಾಹ್ನ ನಂತರ ಸಮಾಧಾನ ಮಾಡ್ಲಿಕ್ಕೆ ಕಷ್ಟ, ಹಾಲು ಕುಡಿಯುವುದಿಲ್ಲ, ಕೆಂಪಾಗಿರ್ತದೆ, ಕಾಲು ನೆಟ್ಟಗಿರ್ತದೆ. ಸಾಮಾನ್ಯವಾಗಿ ಇಂಥ ಮಕ್ಕಳನ್ನ ನಾವು ಹೊಟ್ಟೆ ಮೇಲೆ ಮಲಗಿಸಿದ್ರೆ ಮತ್ತೆ ಆ ಮಗುವಿನ ಬೆನ್ನು ತಟ್ತಾ ಇದ್ರೆ ಒಂದು ಐದು ನಿಮಿಷದಲ್ಲಿ ಹತ್ತು ನಿಮಿಷದಲ್ಲಿ ಹೊಟ್ಟೆ ನೋವು ತನ್ ತಾನೇ ಹೋಗ್ತದೆ. ಅಥವಾ ಮಗುವನ್ನ ಇಟ್ಕೊಂಡು ನಮ್ಮ ಹೆಗಲ ಮೇಲೆ ಇಟ್ಟರು ಕೂಡ ಒಂದು ಐದು ಹತ್ತು ನಿಮಿಷದಲ್ಲಿ ಈ ಹೊಟ್ಟೆ ನೋವು ಹೋಗ್ತದೆ. ಕೆಲವರು ಕೂಲಿಕೆ ಡ್ರಾಪ್ಸ್ ಅಂತ ಹೇಳ್ತಾರೆ, ಕೋಲಿಮಿಕ್ಸ್ ಡ್ರಾಪ್ಸ್ ಅಂತ ಹೇಳ್ತಾರೆ, ಅದನ್ನು ಯೂಸ್ ಮಾಡ್ತಾರೆ. ನಾವು ವೈದ್ಯರಾಗಿ ಅದನ್ನು ಬರೆದು ಕೂಡ ಕೊಡ್ತೇವೆ ಹೊಟ್ಟೆ ನೋವು ಕಡಿಮೆ ಆಗ್ತಿದ್ದಾಗ. ಮಕ್ಕಳು ಬೇದಿ ಮಾಡದೇ ಇರೋದು ಎದೆ ಹಾಲಲ್ಲಿ ಸಾಮಾನ್ಯವಾಗಿ ಇರ್ತದೆ. ಕೆಲವು ಮಕ್ಕಳು ಮೂರು ದಿವಸ, ಐದು ದಿವಸ, ಒಂದು ವಾರ ತನಕ ಮಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ಎದೆ ಹಾಲಿರುವ ಪ್ರೋಟೀನ್ಸ್ ಬೇಗ ಜೀರ್ಣವಾಗ್ತದೆ. ಅದಕ್ಕಾಗಿ ಮಗು ಕಾನ್ಸ್ಟಿಪೇಷನ್ ಆಗಿದೆ, ಮೋಷನ್ ಮಾಡ್ತಾ ಇಲ್ಲ, ಎದೆ ಹಾಲಲ್ಲಿ ಗಾಬರಿ ಪಡುವ ಅವಶ್ಯಕತೆನೇ ಇಲ್ಲ. ಮಗು ಚೆನ್ನಾಗಿ ಮೂತ್ರ ಮಾಡ್ತಾ ಇದೆ, ತೂಕ ಬರ್ತದೆ, ಅದರ ಅರ್ಥ ಆ ಕೊಟ್ಟ ಹಾಲು ಚೆನ್ನಾಗಿ ಜೀರ್ಣವಾಗ್ತದೆ. ಒಂದು ನಾವು ಇಂಥ ಮಕ್ಕಳಿಗೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಮಗುವನ್ನ ಮಲಗಿಸಿ ಆ ಮಗುವನ್ನ ಕಾಲನ್ನ ನಾವು ಸೈಕ್ಲಿಂಗ್ ತರ ಮಾಡಿಸಿದ್ರೆ ಅಥವಾ ಕಾಲನ್ನ ಸ್ವಲ್ಪ ಹೊಟ್ಟೆ ಮೇಲೆ ನಾವು ಇಟ್ಟು ಅದನ್ನ ಸ್ವಲ್ಪ ಬೆಂಡ್ ಮಾಡಿದರೂ ಕೂಡ ಕೆಲ ಸರ್ತಿ ಆ ಮಗು ಮೋಷನ್ ಹೋಗ್ಲಿಕ್ಕೆ ಅಥವಾ ಕಕ್ಕಸ್ ಮಾಡ್ಲಿಕ್ಕೆ ಅಥವಾ ಗಾಳಿ ಹೋಗ್ಲಿಕ್ಕೆ ಸಹಾಯ ಆಗ್ತದೆ. ಇದನ್ನ ನಾವು ಮನೆಯಲ್ಲಿ ಮಾಡಿಸ್ಬೋದು. ಸಾಮಾನ್ಯವಾಗಿ ಹುಟ್ಟಿದ ಮಕ್ಕಳಿಗೆ ಮೊದಲಿನ ಆರು ತಿಂಗಳಲ್ಲಿ ಗೊರಗೊರ ಶಬ್ದ ಅಂತ ಹೇಳ್ತೇವೆ. ತುಂಬಾ ತಾಯಂದ್ರಿಗೆ ಇದೊಂದು ಕನ್ಸರ್ನ್ಸ್ ಇರ್ತದೆ. ನೆಗಡಿ ಇರ್ಬೋದು, ಕೆಮ್ಮು ಇರ್ಬೋದು ಅಂತ ಹೇಳಿ ಪದೇ ಪದೇ ವೈದ್ಯರ ಹತ್ರ ಹೋಗ್ತದೆ. ಎಲ್ಲ ಮಕ್ಕಳಿಗಿರುವಂತಹ ಸಮಸ್ಯೆ ಇದು. ಕಾರಣ ಇಷ್ಟೇ, ಆ ಗಂಟ್ಲಲ್ಲಿ ಇರುವಂತಹ ಒಂದು ಕಫ. ಏನು ಮಾಡುವ ಅವಶ್ಯಕತೆ ಇಲ್ಲ. ಗೊರಗೊರ ಇದ್ದಾಗ ಶಬ್ದ ಮಕ್ಕಳಿಗೆ, ಮಗುವಿಗೆ ಹಾಲು ಕುಡಿಸ್ಲಿಕ್ಕೆ ಸಮಸ್ಯೆ ಇರುವುದಿಲ್ಲ, ಜ್ವರ ಇರುವುದಿಲ್ಲ. ಇಂಥ ಮಕ್ಕಳಿಗೆ ಮಗುವನ್ನ ಹೆಗಲ ಮೇಲೆ ಇಟ್ಟು ನಾವು ಸ್ವಲ್ಪ ಬೆನ್ನನ್ನ ತಟ್ಟಿದ್ರೆ ಈ ಮಕ್ಕಳ ಆ ಕಫ ಅಥವಾ ಆ ಗೊರಗೊರ ಶಬ್ದವನ್ನ ಕಡಿಮೆ ಮಾಡಿಸ್ಬೋದು. ಮೂಗು ಬ್ಲಾಕ್ ಇದ್ರೆ ಮೂಗಿಗೆ ನಾವು ಔಷಧವನ್ನ, ಸೆಲೈನ್ ಡ್ರಾಪ್ಸ್ ಅಂತ ಹೇಳ್ತೇವೆ, ಮಗುವಿನ ಮೂಗಿಗೆ ಹಾಕ್ಸ್ಬೇಕಾಗ್ಬೋದು. ಅದಕ್ಕಾಗಿ ನೆನಪಿಡಿ, ಈ ಬಜೆ ಪಿನಾರಿ ಅಥವಾ ನಾವು ಕೊಡುವಂತಹ ಹನಿ ಈ ಮಕ್ಕಳಿಗೆ ಆರು ತಿಂಗಳ ತನಕ ಏನು ಕೊಡ್ಲಿಕ್ಕಿಲ್ಲ. ಎಲ್ಲ ಮಕ್ಕಳಿಗೆ ಎದೆ ಹಾಲನ್ನ ಉಣಿಸ್ಬೇಕಾಗ್ತದೆ. ಆರು ತಿಂಗಳ ನಂತರ ದ್ರವ ಮಿಶ್ರಿತ ಆಹಾರವನ್ನ, ಸೆಮಿ ಸಾಲಿಡ್ಸ್ ಅನ್ನ ಸ್ಟಾರ್ಟ್ ಮಾಡಿಸಿ ಮತ್ತೆ ಅದನ್ನ ಜಾಸ್ತಿ ಮಾಡ್ಕೊಂಡು ಹೋಗಿ ಮಾಂಸವನ್ನ ಅಥವಾ ಅನಿಮಲ್ ಪ್ರೋಟೀನ್ಸ್ ಅಂತ ಹೇಳ್ತೇವೆ, ಎರಡನೇ ವರ್ಷದಿಂದ ಸ್ಟಾರ್ಟ್ ಮಾಡಬಹುದು. ಸಾಮಾನ್ಯವಾಗಿ ಬರುವಂತಹ ಆ ಕೋಲಿಕ್ ಅಥವಾ ಕಾನ್ಸ್ಟಿಪೇಷನ್ ಎಲ್ಲ ನವಜಾತ ಶಿಶುವಲ್ಲಿ ಇರ್ತದೆ, ಏನು ಮಾಡುವ ಅವಶ್ಯಕತೆ ಇರುವುದಿಲ್ಲ. ನಾನು ಹೇಳಿದ ಪ್ರಕಾರ ಆ ಔಷಧಿಯನ್ನ ಮಾಡಿಸಿದ್ರೆ ಸಾಕಾಗ್ತದೆ. ನೆಗಡಿ, ಕೆಮ್ಮು ಮಕ್ಕಳಿಗೆ ಬರುವಂತಹ ಸಾಮಾನ್ಯವಾದಂತಹ ಒಂದು ರೋಗ ಇಂಥ ಮಕ್ಕಳಲ್ಲಿ. ಮನೆಯಲ್ಲಿ ದೊಡ್ಡವರಿಗೆ ಜ್ವರ ಇದ್ದಾಗ ನೆನ್ಪಿಡಿ, ಕೆಮ್ಮಿದ್ದಾಗ ಮಾಸ್ಕ್ ಅನ್ನ ಯೂಸ್ ಮಾಡಿಸಿ ಆ ಮಾಸ್ಕ್ ಅನ್ನ ಮೂಗನ್ನು ಕವರ್ ಮಾಡಬೇಕಾಗ್ತದೆ. ಆವಾಗ ಮಗುವಿಗೆ ಬರುವಂತಹ ಸೋಂಕನ್ನು ನಾವು ತಡೆಗಟ್ಟಬಹುದು. ಸಾಮಾನ್ಯವಾಗಿ ಬರುವಂತಹ ಈ ಜ್ವರ ವೈರಲ್ ಕ್ರಿಮಿಯಿಂದ ಬರುವಂತಹದ್ದು ಅಥವಾ ರೋಗಾಣುವಿನಿಂದಾಗಿ ಬರುವಂತಹದ್ದು. ಇದು ನಾವು ಮಾಡಬೇಕಂತಹ ನಮ್ಮ ಕರ್ತವ್ಯ ನಮ್ಮ ಮಕ್ಕಳಲ್ಲಿ. ನೆನಪಿಡಿ ಪುನಃ, ಮಗುವಿಗೆ ನೂರಕ್ಕೆ ನೂರು ಎದೆ ಹಾಲು ಕೊಡಲಿಕ್ಕೆ, ಮಗುವಿಗೆ ನೂರಕ್ಕೆ ನೂರು ಮನೆಯಲ್ಲಿ ಇರುವಂತಹ ಆಹಾರಕ್ಕೆ ಅವಕಾಶ ಮಾಡಿಕೊಡಿ. ಧನ್ಯವಾದಗಳು.